ಎಲ್ಲರಿಗೂ ನಮಸ್ಕಾರ. ಒಂದೊಂದು ಕ್ಷಣನೂ ನಮಗೆ ಎಷ್ಟು ಮುಖ್ಯ ಅಂತ ಹೇಳೋಕ್ಕೆ ನಾನು ಇಲ್ಲಿ ಒಂದು ಕತೆ ಹೇಳ್ತಾ ಇದ್ದೀನಿ, ಕೇಳಿ. ಇಲ್ಲಿ ಅಪ್ಪ ಮಗ ಇರ್ತಾರೆ ಒಂದೂರಲ್ಲಿ. ತಂದೆಗೆ ಮಗಂದೇ ಚಿಂತೆ ಇರ್ತೈತೆ. ಯಾಕಂದರೆ ಮಗ ಯಾವಾಗಲೂ ಏನೂ ಕೆಲಸನೇ ಮಾಡ್ತಾ ಇರಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾನೆ, ಹೊರಗಡೆ ಹೋಗಲ್ಲ, ದುಡಿಯಲ್ಲ, ಮನೆಯಲ್ಲೂ ಒಂದು ಕೆಲಸನೂ ಮಾಡಲ್ಲ. ಆದರೆ ಬರೀ ಅಪ್ಪ ಅಮ್ಮನ ಜೋಡಿ ಜಗಳ ಮಾಡ್ತಾ ಇರ್ತಾನೆ. ಹೊರಗಡೆ ಕೆಟ್ಟ ಗೆಳೆಯರ ಜೊತೆ ಹೋಗಿ ಈ ದುಶ್ಚಟಗಳೆಲ್ಲ ಮಾಡ್ತಿರ್ತಾನೆ. ಹೀಗೆ ಟೈಮ್ ಪಾಸ್ ಮಾಡ್ತಾನೆ ಇರ್ತಾನೆ ಅವನು. ತಂದೆಗೆ ಭಾಳನೇ ಚಿಂತೆ ಆಗಿರ್ತೈತೆ, ಇವನಿಗೆ ಹೇಗೆ ಇವನಿಗೆ ಕೆಲಸ ಕೊಡಿಸೋದು, ಏನೂ ಮಾಡಲ್ಲಲ್ಲ ಇವನು, ಹಿಂಗೆ ಸೋಂಬೇರಿ ಆದರೆ ಹೆಂಗೆ, ನಾನಿದ್ದು ಓಕೆ, ನಾನಿಲ್ಲ ನಾಳೆ ನಾಳೆ ಸತ್ ನಾನು ಸತ್ತಿಂದ ಇವನಿಗೆ ಯಾರು ನೋಡ್ಕೊಳ್ತಾರೆ, ಏನು ಕೆಲಸ ಮಾಡಿಲ್ಲ ಅಂದರೆ ಇವನಿಗೆ ಎಲ್ಲಿಂದ ಬರುತ್ತೆ ದುಡ್ಡು ಅಂತೆಲ್ಲ ಯೋಚನೆ ಮಾಡ್ತಾರೆ. ಹೀಗೆ ಒಂದಿನ ಒಂದು ಮಗನ ಕರೀತಾರೆ. ಕರೆದು ಅಲ್ಲಿ ಒಂದು ಅಲ್ಮಾರಿದಾಗ ಒಂದು ಹಳೆ ಗಡಿಯಾರ ಐತೆ, ಕೊಡು ಮಗನೇ ಅಂತ ಅಂತಾರೆ. ಆಗ ಮಗ ಅಲ್ಮಾರಿ ತೆಗೆದು ಆ ಗಡಿಯಾರ ತಂದು ಕೊಡ್ತಾರೆ. ಆಗ ಆ ಗಡಿಯಾರನ ತೋರಿಸಿ ಅವರಪ್ಪ ಹೇಳ್ತಾರೆ, ಈ ಗಡಿಯಾರದ ಬೆಲೆ ಎಷ್ಟು ಅಂತೇಳಿ ಕೇಳ್ಕೊಂಬಾ ಬಜಾರ್ದಲ್ಲಿ ಹೋಗಿ ಅಂತ ಅಂತಾರೆ. ಆಗ ಮಗ ಸರಿಯಪ್ಪ ಅಂತಂದು ಹೋಗಿ ಹೋಗ್ತಾನೆ, ಕೇಳ್ತಾನೆ ಎಲ್ಲರಿಗೆ. ಮಾರ್ಕೆಟಲ್ಲಿ ಹೋಗ್ತಾರೆ, ಕಾಯಿಪಲ್ಯದವ್ರ ತಕ್ಕ ಹೋಗ್ತಾರೆ, ಎಷ್ಟು ಇದು ಬೆಲೆ ಎಷ್ಟು ಹೇಳಿ ಎಷ್ಟು ಹೇಳಿ ಅಂತ. ಇದು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಒಬ್ಬರು ಐನೂರು ಅಂತಾರೆ, ಒಬ್ಬರು ಸಾವಿರ ಅಂತಾರೆ, ಒಬ್ರು ಎಂಟುನೂರು ಅಂತಾರೆ, ಒಬ್ರು ನಾನ್ನೂರು ಅಂತಾರೆ. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಹಾಂ ಸರಿ ಬಿಡು ಅಂತೇಳಿ ಬಂದು ಮ ಅವ್ರ ಪಪ್ಪಗೆ ಹೇಳ್ತಾರೆ, ಇದು ಒಬ್ಬೊಬ್ಬರು ಒಂದೊಂದು ಹೇಳಿದ್ರಪ್ಪ, ಒಬ್ಬರು ಐನೂರು, ಆರುನೂರು, ಎಂಟುನೂರು, ನಾನ್ನೂರು, ಸಾವಿರ ಹೀಗೆಲ್ಲ ಹೇಳಿದ್ರು ಅಂತೆಲ್ಲ ಹೇಳ್ತಾರೆ. ಹೌದಾ, ಸರಿ ಬಿಡು, ಅದನ್ನು ಮತ್ತೆ ಅಲ್ಲೇ ವಾಪಸ್ ಇಡು ಅಲ್ಮಾರ್ದಾಗ ಅಂತಂತಾರೆ. ಸರಿ ಅಂತೇಳಿ ಮತ್ತೆ ಅಲ್ಮಾರ್ದಾಗೆ ಇಟ್ಟು ಮತ್ತೆ ಹಾಗೆ ತಿರ್ಗಾಡೋರು ತಿರುಗ್ತಿರ್ತಾರಲ್ಲ ಹಂಗೆ ಮತ್ತೆ ಯಥಾ ಪ್ರಕಾರ ಹೊರಗಡೆ ಹೋಗ್ತಾನೆ ಊಟ ಮಾಡಿ. ಮತ್ತೆ ಸರಿ ಅಂತೇಳಿ ಅವರಪ್ಪ ಮತ್ತೆ ಆಲೋಚನೆ ಮಾಡ್ತಾರೆ. ಆಮೇಲೆ ಮರುದಿನ ಮತ್ತೆ ಕರೀತಾರೆ. ಮತ್ತೆ ಮಗುಗೆ ಹೇಳ್ತಾರೆ, ಅಲ್ಮಾರ್ದಾಗಿರೋ ಗಡಿಯಾರನ ತೊಗೊಂಬಾ ಅಂತ ಹೇಳ್ತಾರೆ. ಮಗ ಮತ್ತೆ ಯಾಕಪ್ಪ ಅಂತ, ತೊಗೊಂಬ ಹೇಳ್ತೀನಿ ಅಂತಾರೆ. ಮತ್ತೆ ಹೋಗಿ ತಗೊಂಬರ್ತಾನೆ ಗಡಿಯಾರನ ಮಗ. ಆಗ ಅವರಪ್ಪ ಹೇಳ್ತಾರೆ, ಗಡಿಯಾರದಾಗಿರೋ ಮುಳ್ಳುಗಳನ್ನು ತೋರಿಸಿ ಸಮಯನ ತೋರಿಸಿ ಹೇಳ್ತಾರೆ, ನಿನ್ನೆ ಇದ್ರ ಬೆಲೆ ಕೇಳಿದೆ, ಇವತ್ತು ಇದ್ರ ಸಮಯ ಐತಲ್ಲ, ಒಳಗಡೆ ಸಮಯ ಇರುತ್ತಲ್ಲ, ಆ ಸಮಯದ ಬೆಲೆ ಎಷ್ಟಂತ ಕೇಳ್ಕೊಂಬ ಅಂತ ಅಂತಾರೆ. ಆಗ ಮಗಗೆ ಆಶ್ಚರ್ಯ ಆಗಿ, ಏನಪ್ಪ ಸಮಯದ ಬೆಲೆ ಕೇಳ್ತೀಯ, ಇದು ಇದು ಎಂಥ ಪ್ರಶ್ನೆಪ್ಪ ಅಂತ ಅಂತಾನೆ. ನೀನು ಏನು ಮಾತಾಡಬೇಡ, ಈಗ ಹೋಗಿ ಕೇಳ್ಕೊಂಬ ಅಂತ ಅಂತಾರೆ. ತಪ್ಪ ಅಂತೇಳಿ ಹೋಗ್ತಾನೆ ಮಗ. ಆವಾಗ ಮತ್ತೆ ಹೋಗಿ ಕೇಳ್ತಾನೆ ಒಬ್ರಿಗೆ, ಆವಾಗ ಇದ್ರದ್ದು ಬೆಲೆ, ಸಮಯಕ್ಕೆ ಬೆಲೆ ಎಷ್ಟು ಅಂತ ಕೇಳ್ತಾರೆ. ಹಾಂ, ಒಬ್ಬರು ಒಂಥರ ನೋಡ್ತಾರೆ, ಇದೇನು ಹುಚ್ಚದಿದ್ದಂಗೆ ಅದ ನೀವ ಅಂತಂದು. ಇನ್ನೊಂದು ಕಡೆ ಹೋಗ್ತಾನೆ, ಆ ಶಾಪಲ್ಲಿ ಹೋಗಿ ಕೇಳ್ತಾನೆ, ಇದ್ರದ್ದು ಸಮಯದ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಹಾಂ, ಇದು ಎಂಥ ಪ್ರಶ್ನೆನ ನೀನು, ಸಮಯದ ಬೆಲೆನಾ? ನಿನ್ನೆ ಗಡಿಯಾರದ ಬೆಲೆ ಕೇಳ್ದಿ, ಇವತ್ತು ಸಮಯದ ಬೆಲೆ ಕೇಳ್ತಿ, ನಿನ್ಗೇನು ಹುಚ್ಚುಗಿಚ್ಚು ಹಿಡ್ದೈತೆ ಏನು, ನಡಿ ಹೊರಗೆ ಅಂತೆಲ್ಲ ದಬ್ಬುತ್ತಾರೆ. ಅವನು ಯಾರ ಹತ್ರ ಹೋಗಿ ಕೇಳಿದ್ರು ಎಲ್ಲರೂ ಹಿಂಗೆ, ಇದೇ ಇವನಿಗೇನು ಹುಚ್ಚು ಹಿಡ್ದಿದ್ದಂಗೆ ಐತೆ, ಇದು ತಲೆ ಕೆಟ್ಬಿಟ್ಟೈತೆ ಇವನಿಗೆ, ಸಮಯದ ಬೆಲೆ ಕೇಳ್ತಾನೆ ಅಂತೆಲ್ಲ ಅಂತಾರೆ. ಆಗ ಅವನು ಬೇಜಾರಾಗಿ ಮತ್ತೆ ಬರ್ತಾ ಇರ್ತಾನೆ ಮನೆಗೆ ವಾಪಸ್ಸು. ಅಲ್ಲೊಂದು ಕಟ್ಟೆ ಇರುತ್ತೆ, ಆ ಕಟ್ಟೆ ಮೇಲೆ ಒಬ್ಬ ಅಜ್ಜ ಕೂತ್ಕೊಂಡಿರ್ತಾರೆ. ಒಂದು ಸರಿ ಇವ್ರನ್ನೂ ಒಂದು ಸರಿ ಕೇಳ್ಬಿಡೋಣ ಅಂತಂದು ಅಂತ ಹೋಗ್ತಾನೆ ಆ ಹುಡುಗ. ಅವ್ರ ಹತ್ರ ಹೋಗಿ, ಅಜ್ಜ ಈ ಇದು ಸಮಯದ ಬೆಲೆ ಏನಂತ ಗೊತ್ತಾ ನಿಮಗೆ ಅಂತಂದು ಅಂತಾನೆ. ಆಗ ಅಜ್ಜ ಏನು ಮಾಡ್ತಾರೆ, ಇವನು ಕೇಳಿದ ಪ್ರಶ್ನೆ ಅರ್ಥ ಆಗುತ್ತೆ, ಬ ಅವ್ರು ಭಾಳ ಅನುಭವಿಸ್ತಿರ್ತಾರಲ್ವ, ಅರ್ಥ ಆಗುತ್ತೆ. ಅವಾಗ ಮುಗುಳು ನಗುತ್ತಾ ಹೇಳ್ತಾರೆ. ಆ ಹುಡುಗ ಯಾಕೆ ಈ ಪ್ರಶ್ನೆ ಕೇಳಿದ್ನ ಅಂತನೂ ಕೂಡ ಅವ್ರಿಗೆ ಅರ್ಥ ಆಗುತ್ತೆ. ಸ್ವಲ್ಪ ಸಮಯ ಯೋಚನೆ ಮಾಡ್ತಾರೆ. ನೋಡಪ್ಪ, ಇದು ಸಮಯ, ಇದ್ರ ಬೆಲೆ ನೀನು ಕೇಳ್ತಾ ಇದೀಯ, ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಗೊತ್ತಾ? ಇದು ಅತ್ಯಮೂಲ್ಯವಾದ ಸಮಯ, ಇದ್ರ ಬೆಲೆ ಎಷ್ಟು ಅಂತ ಯಾರಿಗೂ ಗೊತ್ತಿಲ್ಲ ಗೊತ್ತಾ? ನೀನು ಎಷ್ಟು ಕೋಟಿ ಕೊಟ್ಟರೂ ನೀನು ಕಳೆದ ಸಮಯ ಒಂದು ಸಮಯನೂ ವಾಪಸ್ ತರೋಕ್ಕಾಗಲ್ಲ ಗೊತ್ತಾ? ಅದಕ್ಕೆ ಪ್ರತಿಯೊಂದು ಕ್ಷಣನೂ ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು. ಸಮಯದ ಒಂದು ಒಳ್ಳೆತನ ಏನು ಗೊತ್ತಾ ನಿನಗೆ? ನೀನು ಯಾವ ಕೆಲಸಕ್ಕೆ ಸಮಯನ ಉಪಯೋಗಿಸ್ತೀಯೋ ಆ ಸಮಯ ನಿನ್ನ ಜೊತೆನೇ ಇರುತ್ತೆ. ಇನ್ನು ಸಮಯದ ಕೆಟ್ಟ ಕೆಲಸ ಏನು ಗೊತ್ತಾ? ಒಂದೇಲೆ ಆ ಸಮಯ ನಿನ್ನ ಜ ಕೈಯಿಂದ ಜಾರಿ ಹೋಗುತ್ತಲ್ವಾ? ಎಲ್ಲರ ಹತ್ರನೂ ಇಪ್ಪತ್ನಾಲ್ಕು ಗಂಟೆ ಮಾತ್ರನೇ ಇರುತ್ತೆ. ನಂತರ ಹತ್ರನೂ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ, ಭಿಕ್ಷುಕರ ಹತ್ರನೂ ಇಪ್ಪತ್ನಾಲ್ಕು ಗಂಟೆ ಇರುತ್ತೆ. ಅಂದರೆ ಆ ಇಪ್ಪತ್ನಾಲ್ಕು ಗಂಟೆ ಹೆಂಗೆ ಕಳೆದಿ, ಹೇಗೆ ಉಪಯೋಗಿಸ್ಕೊಂಡು ಅನ್ನೋದು ಇಲ್ಲಿ ದೊಡ್ಡ ವ್ಯತ್ಯಾಸ. ಅದಕ್ಕೆ ಕಳೆದು ಹೋದ ಕಾಲನ ಯಾರೂ ವಾಪಸ್ ತಗೊಂಬರೋಕ್ಕಾಗಲ್ಲ. ಅದಕ್ಕೆ ಸಮಯಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಯಾರೂ ಸಮಯದ ಬೆಲೆ ಹೇಳೋಕ್ಕೆ ಆಗಲ್ಲ ಗೊತ್ತಾ? ಆ ಅಜ್ಜ ಮಾ ಹೇಳಿದ ಮಾತು ಕೇಳಿ ಆ ಹುಡುಗನ ಕಣ್ಣಿಗೆ ನೀರು ಧಾರಾಕಾರವಾಗಿ ಹರಿತವೆ. ಆತಗ ಆವಾಗ ಅರ್ಥ ಆಗುತ್ತೆ. ಅವಾಗ ಆತ ಸ್ವಲ್ಪ ಚೇಂಜ್ ಆಗ್ತಾನೆ. ಹಿಂದಲೇ ಅವರಪ್ಪನ ಕಡೆ ಓಡಿ ಬರ್ತಾನೆ. ಹೋಗಿ ಅದೇ ಏನು ನಡೀತು ಅಂತೆಲ್ಲ ಅವರಪ್ಪಗೆ ಹೇಳ್ತಾನೆ.
ಆ ದಿನದಿಂದನೇ ಆ ಹುಡುಗ ಸಮಯನ ವ್ಯರ್ಥನೇ ಮಾಡದೆ ದಿನವಿಡೀ ದುಡಿತಾನೆ, ಕೆಲಸ ಮಾಡ್ತಾನೆ. ಸಮಯಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಅವಾಗ ತಿಳಿಯುತ್ತೆ ಅವನಿಗೆ. ಅಂದರೆ ಸಮಯನ ಯಾಕೆ ಉಪಯೋಗಿಸ್ತೀವಿ, ಹೇಗೆ ಉಪಯೋಗಿಸ್ತೀವಿ, ಹೇಗೆ ಕಳಿತೀವಿ ಅಂತ ಅನ್ನೋದು ಭಾಳ ಕ್ಲಿಯರಾಗಿ ಅರ್ಥ ಆಗುತ್ತೆ ಅವನಿಗೆ. ಯಾಕಂದರೆ ಒಂದು ಸತಿ ನಮ್ಮ ಕೈಯಿಂದ ಜಾರಿದ ಒಂದೊಂದು ಒಂದು ಕ್ಷಣನೂ ನಾವು ವಾಪಸ್ ತರೋಕ್ಕಾಗಲ್ಲ. ಅದಕ್ಕೆ ಸಮಯವನ್ನು ನಾವು ಸರಿಯಾಗಿ ಉಪಯೋಗಿಸ್ಕೋಬೇಕು. ಅದು ಭಾಳಷ್ಟು ಅಮೂಲ್ಯವಾದ ಕ್ಷಣಗಳು.